Hello friends, welcome to Sweety Creations. ನಾನು ಇವತ್ತು ಹಲಸಿನ ಹಣ್ಣಿನಿಂದ JACKFRUIT ಇದರಿಂದ ಗಟ್ಟಿ ಹೇಗೆ ಮಾಡುವುದೆಂದು ನಿಮಗೆ ಹೇಳಿಕೊಡುತ್ತೇನೆ. ಅದಕ್ಕೆ ನಾನು ಒಂದು ಬೌಲ್ನಷ್ಟು ಹಲಸಿನ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದು ತಯಾರಿಸಿದ ಹಲಸಿನ ಹಣ್ಣಿನ ಗಟ್ಟಿ. ಇದನ್ನು ಹೇಗೆ ಮಾಡುವುದೆಂದು ಈಗ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ.
ಕೆಂಪಾದ ರುಚಿಕರವಾದ ಹಲಸಿನ ಹಣ್ಣಿನ ಗಟ್ಟಿ ಹೇಗೆ ಮಾಡುವುದೆಂದು ಈಗ ನೋಡುವ.
ಮೊದಲಿಗೆ ಹಲಸಿನ ಹಣ್ಣನ್ನು ಬಿಡಿಸಿ ಅದನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳಬೇಕು. ಗಟ್ಟಿ ಮಾಡಲು 2 ಗ್ಲಾಸ್ ಕೆಂಪಕ್ಕಿ ಬಾಯ್ಲ್ಡ್ ರೈಸನ್ನು ತೆಗೆದುಕೊಂಡಿದ್ದೇನೆ. ನೀವು ಬೆಳ್ತಿಗೆ ಅಕ್ಕಿಯನ್ನು ಅಥವಾ ದೋಸೆ ಮಾಡುವ ಅಕ್ಕಿಯನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಅದನ್ನು ಚೆನ್ನಾಗಿ ತೊಳೆದು 8 ತಾಸುಗಳ ಕಾಲ ನೆನೆ ಹಾಕಬೇಕು. ದೋಸೆ ಅಕ್ಕಿಯನ್ನು 4 ತಾಸು ನೆನೆ ಹಾಕಿದರೆ ಸಾಕಾಗುತ್ತದೆ. ಇಲ್ಲಿ ನಾನು 15 ಹಲಸಿನ ಸೋಳೆಗಳನ್ನು ತೆಗೆದುಕೊಂಡಿದ್ದೇನೆ. ಇದರ ಬೀಜವನ್ನು ಸಪರೇಟ್ ಮಾಡಬೇಕು. ಬೀಜ ತೆಗೆದ ನಂತರ ಅದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಬಿದ ಹಲಸಿನ ಹಣ್ಣಿನ ಮಿಶ್ರಣಕ್ಕೆ ನಾವು 1 ಚಮಚದಷ್ಟು ಏಲಕ್ಕಿ ಬೀಜವನ್ನು ಮತ್ತು ಒಳ್ಳೆ ಮೆಣಸು 1 ಟೇಬಲ್ ಸ್ಪೂನಷ್ಟು ಹಾಕಬೇಕು. ಅದಕ್ಕೆ ನಾವು 1 ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಪುನಃ ನುಣ್ಣಗೆ ರುಬ್ಬಬೇಕು. ನಾನು ಬರ್ಕೆ ಹಲಸಿನ ಹಣ್ಣು ತೆಗೆದುಕೊಂಡಿದ್ದರಿಂದ ಅದು ತುಂಬ ಸಿಹಿಯಾಗಿದೆ. ಆದ್ದರಿಂದ ಬೆಲ್ಲವನ್ನು ಹಾಕುವಾಗ ನೋಡಿಕೊಂಡು ಹಾಕಬೇಕು. ರುಬ್ಬುವಾಗ ನೀರನ್ನು ಸೇರಿಸಬೇಕಂತಿಲ್ಲ, ಹಲಸಿನ ಹಣ್ಣಲ್ಲಿ ನೀರಿನ ಅಂಶ ಇರುತ್ತದೆ. ರುಬ್ಬಿದ ಹಲಸಿನ ಹಣ್ಣಿನ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿ ಅದನ್ನು ಸಪ್ರೇಟಾಗಿ ತೆಗೆದುಕೊಳ್ಳಬೇಕು.
ಈಗ ಅದೇ ಮಿಕ್ಸರ್ ಜಾರಿಗೆ ನೆನೆಸಿದ ಅಕ್ಕಿಯನ್ನು ಹಾಕಿ ಸ್ವಲ್ಪ ನೀರು ಸೇರಿಸಿ ರುಬ್ಬಬೇಕು.
ತುಂಬ ನುಣ್ಣಗೆ ರುಬ್ಬಬೇಕಂತಿಲ್ಲ. ರುಬ್ಬಿದ ಅಕ್ಕಿಯನ್ನು ಹಲಸಿನ ಹಣ್ಣಿನ ಮಿಶ್ರಣಕ್ಕೆ ಸೇರಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಮಿಕ್ಸ್ ಮಾಡಬೇಕು. ಕಲಸಿದ ಮಿಶ್ರಣಕ್ಕೆ 1/4 ಕಪ್ಪಿನಷ್ಟು ಕೊಬ್ಬರಿ ತುಂಡುಗಳನ್ನು ಸೇರಿಸಬೇಕು.
ಕೊಬ್ಬರಿ ತುಂಡು ಮತ್ತು ಒಳ್ಳೆ ಮೆಣಸು ಹಾಕುವುದು ಯಾಕಂದರೆ ಅದು ಬೆಂದ ನಂತರ ತಿನ್ನುವಾಗ ಸ್ವಲ್ಪ ಖಾರ, ಸಿಹಿ, ಸ್ವಲ್ಪ ರುಚಿಕರವಾಗಿರುತ್ತದೆ.
ಇಲ್ಲಿ ಹಲಸಿನ ಹಣ್ಣಿನ ಗಟ್ಟಿಯನ್ನು ಮಾಡಲು ನಾನು ತೇಗದ ಮರದ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಇದು ತುಳು ಭಾಷೆಯಲ್ಲಿ ತೆಕ್ಕಿದ ಇರೆ ಎಂದು ಹೇಳುತ್ತಾರೆ. ಈ ಎಲೆಯನ್ನು ಚೆನ್ನಾಗಿ ಎರಡು ಬದಿ ತೊಳೆದು ಇಡಬೇಕು. ತೊಳೆದಿಟ್ಟ ಎಲೆಗೆ 1 ಚಮಚದಷ್ಟು ಹಿಟ್ಟನ್ನು ಹಾಕಿ ಅದನ್ನು ಎರಡು ಬದಿ ಚೆನ್ನಾಗಿ ಮಡಚಬೇಕು. ಅದನ್ನು ಸಪರೇಟಾಗಿ ತೆಗೆದಿಟ್ಟುಕೊಳ್ಳಿ. ಈಗ ಇನ್ನೊಂದು ಮಾಡಿ ತೋರಿಸುತ್ತಾ ಇದ್ದೇನೆ. ಉಳಿದ ಎಲ್ಲ ಎಲೆಗಳಿಗೆ ಹಿಟ್ಟನ್ನು ಸೇರಿಸಿ ಇದೇ ರೀತಿಯಲ್ಲಿ ಮಡಚಿ ಸಪರೇಟಾಗಿ ಇಡಬೇಕು. ಈಗ ನೀವು ಇಡ್ಲಿಯ ಪಾತ್ರೆಯನ್ನು ತೆಗೆದುಕೊಳ್ಳಿ. ಹಾಕಿ ಚೆನ್ನಾಗಿ ಕುದಿಸಬೇಕು. ಅದರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿ ಕಲಸಿಟ್ಟ ಎಲೆಯ ಮಿಶ್ರಣವನ್ನು ಈ ಪಾತ್ರೆಯೊಳಗೆ ಇಟ್ಟು ಬಿಡಬೇಕು. ಎಲ್ಲ ಎಲೆಗಳನ್ನು ಸೇರಿಸಿ. ಈಗ ಅದರ ಮುಚ್ಚಳವನ್ನು ಮುಚ್ಚಿ ಒಂದು 25 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಬೇಕು. 25 ನಿಮಿಷದ ಬಳಿಕ ಆ ಮುಚ್ಚಳವನ್ನು ತೆಗೆದು ನೋಡಿದಾಗ ಅದು ಒಳ್ಳೆ ಬೆಂದಿರುತ್ತದೆ. ಕೆಂಪು ಕಲರ್, ಕೆಲವು ಎಲೆಗಳು ಕೆಂಪು ಕಲರ್ಗೆ ತಿರುಗಿರುತ್ತವೆ.
ತೇಗದ ಮರದ ಎಲೆಯು ಎಳತ್ತಾಗಿದ್ದರೆ ಅದು ಒಳ್ಳೆ ಬಣ್ಣವನ್ನು ಕೊಡುತ್ತದೆ. ನಮ್ಮ ಹಲಸಿನ ಹಣ್ಣಿನ ಗಟ್ಟಿ ತಯಾರಾಗಿದೆ. ಹಲಸಿನ ಹಣ್ಣಿನ ಗಟ್ಟಿ ಈಗ ಸವಿಯಲು ಸಿದ್ಧ. ಇಲ್ಲಿ ತನಕ ಈ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you so much. Enjoy your day.